Hi friends, welcome to Pallavi fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರೆಸೆಂಟ್ ಮಾಡ್ತಾ ಇರೋದು ನಿಮಗೆ ಪಂಚಲೋಹದಲ್ಲಿ ಇರುವಂತಹ ಸ್ಟೋನ್ ಬ್ಯಾಂಗಲ್ಸ್ಗಳು ಮತ್ತು ಪರ್ಲ್ಸ್ ಬ್ಯಾಂಗಲ್ಸ್ಗಳನ್ನ ಶೋ ಮಾಡ್ತಾ ಇರೋಂಥದ್ದು. ಇದೆಲ್ಲ ನಿಮಗೆ ಒಕೇಶನಲ್ಲಿ ಯೂಸ್ ಮಾಡೋ ಅಂಥ ಬ್ಯಾಂಗಲ್ಸ್ಗಳಾಗಿರುತ್ತೆ. ಎಸ್, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಯಾವೆಲ್ಲ ರೀತಿಯಾದಂಥ ಸ್ಟೋನ್ ಬ್ಯಾಂಗಲ್ಸ್ ಮತ್ತು ಪರ್ಲ್ ಬ್ಯಾಂಗಲ್ಗಳು ಇರುವಂಥದ್ದನ್ನು ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಮೊದಲನೇದಾಗಿ ನಮ್ಮ ಶಾಪ್ ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, ಜ್ಞಾನಭಾರತಿ first block, near Medsol hospital or Bangalore hospital ಹತ್ರ ಬರುತ್ತೆ. If any case ನೀವೇನಾದರೂ ಬಸ್ಸಲ್ಲಿ ಬರೋರಿದ್ರೆ ಶಿರ್ಕೆ ಬಸ್ ಸ್ಟಾಪು ಇಲ್ಲ ಅಂತ ಹೇಳಿದ್ರೆ ನಾಗದೇವನಹಳ್ಳಿ ಬಸ್ ಸ್ಟಾಪಲ್ಲಿ ಇಳ್ಕೊಂಡು ಬರಬೇಕಾಗತ್ತೆ. ಎಸ್, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಮೊದಲನೇದಾಗಿ ನಾನು ಅಪ್ಡೇಟ್ ಮಾಡ್ತಾ ಇರೋದು ಈ ಥರ ನಿಮಗೆ ಈ ಒಂದು ಶೇಪಲ್ಲಿ ಸ್ಟೋನ್ ಬ್ಯಾಂಗಲ್ಸ್ನ ಶೋ ಮಾಡ್ತಾ ಇರೋಂಥದ್ದು ನೋಡಿ. ಇದು ಕಲರ್ ಕಾಂಬಿನೇಷನ್ಸ್ ಬಂದು ನಿಮಗೆ ಪರ್ಪಲ್ ಕಾಂಬಿನೇಷನ್ ಅಲ್ಲಿ ಇರೋಂಥದ್ದು. ಪರ್ಪಲ್ ಅನ್ನ I mean Ruby ಅಂತನಾದರೂ ಹೇಳ್ಬೋದು ನೋಡಿ. ಈ ಕಲರಲ್ಲಿ ಬರುತ್ತೆ. ಇದರಲ್ಲಿ ನಿಮಗೆ ಕಲರ್ಸ್ ಕಾಂಬಿನೇಷನ್ಸ್ ನಿಮಗೆ ನಾಲ್ಕು ಕಲರ್ ಕಾಂಬಿನೇಷನ್ ಅಲ್ಲಿ ಬರೋ ಅಂಥದ್ದು. ನೆಕ್ಸ್ಟ್ ಕಲರ್ is maroon ಕಲರಲ್ಲಿ ಬರುತ್ತೆ. ನೆಕ್ಸ್ಟ್ ಕಲರ್ ಗ್ರೀನ್ ಕಲರಲ್ಲಿ ಬರುತ್ತೆ. ನೀಟಾಗಿ ಕ್ಲೋಸಪ್ ಇಂದನೇ ತೋರಿಸ್ತೀನಿ, ಕ್ಲೀನಾಗಿ ವಾಚ್ ಮಾಡಿ ಸ್ಕ್ರೀನ್ಶಾಟ್ ಹೊಡೆದು ಪಿಕ್ ಮಾಡ್ಬೋದು. ಏಕೆ ಅಂತ ಹೇಳಿದರೆ ನನ್ನ ಕಡೆ ಫೋಟೋಸ್ಗಳು ಇರೋದಿಲ್ಲ, ಹಾಗಾಗಿ ಕ್ಲೀನಾಗಿ ಕ್ಲೋಸಪ್ ಇಂದನೇ ತೋರಿಸಿರ್ತೀನಿ. ಕಂಪ್ಲೀಟಾಗಿ ನೀವು ವೀಡಿಯೋನ ಲಾಸ್ಟ್ ತನಕ ನೋಡಿದ್ರಷ್ಟೇ ನೀವು ಕಲೆಕ್ಷನ್ಸ್ನ ನೋಡ್ತಾ ಹೋಗ್ಬೋದು. ನೋಡಿ, ಈ ಒಂದು ನಾಲ್ಕು ಕಲರ್ಸಲ್ಲಿ ಅವೈಲಬಲ್ ಇರೋ ಅಂಥದ್ದು. ಈ ಕಲರ್ಸ್ಗಳಲ್ಲಿ ಸೈಜ್ ಬಂದು ನಿಮಗೆ two four two six two eight ಎಲ್ಲ ಸೈಜಸಲ್ಲೂ ಎಲ್ಲ ಕಲರ್ ಕಾಂಬಿನೇಷನ್ಸಲ್ಲೂ ಎಲ್ಲ ಪ್ಯಾಟರ್ನ್ಸಲ್ಲೂ ಸೈಜಸ್ ಅವೈಲಬಲ್ ಇರೋಂಥದ್ದು. ಈ ಒಂದು ಮೂರು ಸೈಜಸಲ್ಲಿ ನೀವು ರೆಗ್ಯುಲರಾಗಿ ಯಾವುದನ್ನ ಗೋ ಗಾಜಿನ ಬ್ಯಾಂಗಲ್ನ ಹಾಕೊಳ್ತೀರಾ ಅದೇ ಸೈಜ್ನ ತಗೊಳ್ಳಿ. ಯಾಕಂತ ಹೇಳಿದರೆ ಇದು ಒಕೇಶನಲ್ಲಿ ಯೂಸ್ ಮಾಡೋದ್ರಿಂದ ಕರೆಕ್ಟ್ ಸೈಜ್ ಇರುತ್ತೆ. ಇದೆಲ್ಲ ನಿಮಗೆ ಕರೆಕ್ಟ್ ಫಿಟ್ಟಿಂಗಲ್ಲಿ ಬರುವಂತಹ ಬ್ಯಾಂಗಲ್ಸ್ಗಳಾಗಿರುತ್ತೆ. ಸೊ ಇದರಲ್ಲಿ ನಿಮಗೆ ಫೋರ್ ಕಲರ್ಸ್ ಇರೋದನ್ನು ನೋಡ್ಕೊಳ್ಳಿ. ನೋಡಿ, ನೆಕ್ಸ್ಟು ಪ್ಯಾಟರ್ನ್ ಬಂದು ನಿಮಗೆ ಈ ಥರ ಡಬಲ್ ಸ್ಟೋನ್ ಬ್ಯಾಂಗಲ್ ಇರುತ್ತೆ. ಈ ಥರ ಡಬಲ್ ಸ್ಟೋನ್ ಬ್ಯಾಂಗಲ್ಸ್ಗಳು ಇದು ನಿಮಗೆ ರೂಬಿ ಮತ್ತು ವೈಟ್ ಸ್ಟೋನ್ ಇರೋ ಅಂಥದ್ರಿಂದ ಲುಕ್ಕಿಂಗ್ ವೈಸ್ ವೆರಿ ಪ್ರಿಟಿ ಅಂತಲೇ ಹೇಳ್ಬೋದು. ತುಂಬ ಗಟ್ಟಿ ಇರುತ್ತೆ ಮತ್ತು ಲೈಫ್ ಲಾಂಗ್ ಯೂಸ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ. ಕ್ಲೀನಾಗಿ ಇಟ್ಕೊಂಡ್ರೆ, ಕ್ಲೀನಾಗಿ ಪ್ರಿಸರ್ವ್ ಮಾಡಿಟ್ರೆ ನಾವು ಇರೋ ತನಕನೂ ವೇರ್ ಮಾಡೋದು ಅಷ್ಟು ಚೆನ್ನಾಗಿರುತ್ತೆ. ಅಷ್ಟು ಬಾಳಿಕೆ ಬರೋ ಅಂತಹ ಪಂಚಲೋಹದ ಬ್ಯಾಂಗಲ್ಸ್ಗಳಾಗಿರುತ್ತೆ. ಇದೆಲ್ಲ ಹ್ಯಾಂಡ್ ಮೇಡ್ ಬ್ಯಾಂಗಲ್ಸ್ಗಳು. ಸೊ ಈ ಥರದ್ದು ಬ್ಯಾಂಗಲ್ಸ್ಗಳು ನೋಡಿಕೊಂಡು ಆರಾಮಾಗಿ ಬುಕ್ ಮಾಡ್ಕೊಳ್ಳಿ. ಪ್ರೈಸ್ ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಡಿಫರ್ ಇರುತ್ತೆ ಮತ್ತು ನಿಮಗೆ ಕಲರ್ಸ್ ಮೇಲೂ ಪ್ರೈಸು ಡಿಫ್ರೆಂಟ್ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಪ್ಯಾಟರ್ನ್ ಬಂದು ಈ ಒಂದು ರೌಂಡ್ ಪ್ಯಾಟರ್ನಲ್ಲಿ ಬರುತ್ತೆ. ನಾನು ಆಗಲೇ ತೋರಿಸಿದ್ದು ಶೇಪ್ ಚೇಂಜ್ ಇತ್ತು ನೋಡಿ. ಮೊದಲೇ ತೋರಿಸಿದ್ದು ಈ ಶೇಪ್ ಇದೆ, ಇವಾಗ ತೋರಿಸ್ತಾ ಇರೋದು ನಿಮಗೆ ರೌಂಡ್ ಶೇಪಲ್ಲಿ ಇರೋ ಅಂಥದ್ದು. ಇದರಲ್ಲೂ ಕೂಡ ನಿಮಗೆ ತ್ರೀ ಕಲರ್ಸಲ್ಲಿ ಅವೈಲಬಲ್ ಇರೋ ಅಂಥದ್ದು ನೋಡಿ. ಇದು ಕೂಡ ಗ್ರೀನಲ್ಲಿ ಇರುತ್ತೆ. ಫಿನಿಶಿಂಗ್ ವೈಸ್ ಅಂತೂ ಮಾತಾಡಂಗೆ ತುಂಬ ಚೆನ್ನಾಗಿದೆ ಫಿನಿಶಿಂಗ್ ವೈಸು. ಇದಕ್ಕೆಲ್ಲ ನಾವು ಪಾಲಿಷ್ಗೆ ಅಂತ ಕೊಡೋದು ಒನ್ ಇಯರ್ ವ್ಯಾರಂಟಿ ಕೊಟ್ಟಿರ್ತೀವಿ ಪಾಲಿಷ್ಗೆ.
ಮತ್ತು ಸ್ಟೋನು, ಸಾರಿ ವೈಟ್ ಸ್ಟೋನಲ್ಲಿ ಇರುವಂಥದ್ದು. ಈ ಒಂದು ಮೂರು ಕಲರ್ ಕಾಂಬಿನೇಷನಲ್ಲಿ ರೌಂಡ್ ಶೇಪಲ್ಲಿ ನಿಮಗೆ ತ್ರೀ ಕಲರ್ಸಲ್ಲಿ ಅವೈಲೇಬಲ್ ಇರೋಂಥದ್ದು ಯಾವಾಗಲೂ ಸ್ಟಾಕ್ ಇರುತ್ತೆ ಇದು. ಸೊ ನೋಡಿಕೊಂಡು ಇಷ್ಟು ನಾನು ಏನು ರೆಗ್ಯುಲರ್ ಕಲರ್ಸ್ ತೋರಿಸ್ತಾ ಇರ್ತೀನಿ, ಅದರಲ್ಲಿ ನಿಮಗೆ ಯಾವಾಗಲೂ ಸ್ಟಾಕ್ ಇರುತ್ತೆ, ಆರಾಮಾಗಿ ಬುಕ್ ಮಾಡ್ಕೋಬೋದು. ಬಟ್ ಪ್ರೈಸ್ ಎಲ್ಲದಕ್ಕೂ ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ. ನೆಕ್ಸ್ಟ್ ಬಂದು ನಿಮಗೆ ಸ್ಕ್ವೇರ್ ಬ್ಯಾಂಗಲ್. ಇದು ಬಂದು ನಿಮಗೆ ಸ್ಕ್ವೇರ್ ಬ್ಯಾಂಗಲ್ ಅಂತಲೇ ಹೇಳ್ಬೋದು. ನೋಡಿ, ರೆಡ್ಡು ಮತ್ತು ಗ್ರೀನಲ್ಲಿ ಇರುತ್ತೆ. ಇದರಲ್ಲೂ ಕೂಡ ನಿಮಗೆ ಕಲರ್ಸ್ಗಳು ತುಂಬ ಕಲರ್ಸ್ಗಳು ಸಿಗುತ್ತೆ. ಬಟ್ ನಾನು ಸ್ಟಾಕ್ ಯಾವಾಗಲೂ ಇಟ್ಕೊಳ್ಳೋ ಅಂಥದ್ದು ಗ್ರೀನು ಮತ್ತು ರೆಡ್ ಕಲರಲ್ಲಿ. ಯಾಕಂತಂದರೆ ಇದು ಯಾವಾಗಲೂ ತೊಗೊಳ್ಳೋ ಅಂಥ ಕಲರ್ಸ್ಗಳಂತಂದರೆ ಎರಡೇ ಕಲರ್ಸು. ಸೊ ಹಾಗಾಗಿ ಇದರಲ್ಲಿ ಎರಡೇ ಕಲರ್ಸ್ ನಾನು ಯಾವಾಗಲೂ ಸ್ಟಾಕ್ ರೆಡಿ ಟು ಸ್ಟಾಕ್ ಇಟ್ಕೊಂಡಿರ್ತೀನಿ. ನೋಡ್ತಾ ಇರ್ಬೋದಲ್ಲ, ಫಿನಿಶಿಂಗ್ ವೈಸ್ ತುಂಬ ಚೆನ್ನಾಗಿದೆ. ಇದರಲ್ಲೂ ಕೂಡ ಪ್ರತಿಯೊಂದರಲ್ಲೂ ಕೂಡ ನಿಮಗೆ size two four two six two eight ಸೈಜಸ್ಸಲ್ಲಿ available ಇರೋ ಅಂಥದ್ದು. ನೆಕ್ಸ್ಟ್ ಬಂದು ನಿಮಗೆ ವೈಟ್ ಸ್ಟೋನ್ಗೆ ರೂಬಿ ಬಂದಿರೋ ಅಂಥದ್ದು. ಆಗಲೇ ನೀವು ಡಬಲ್ ಸ್ಟೋನ್ ನೋಡಿದ್ರಲ್ಲ, ಅದೇ ರೀತಿಯಾಗಿ ನಿಮಗೆ ಸಿಂಗಲ್ ಸ್ಟೋನಲ್ಲಿ ರೂಬಿ ಬಂದಿರೋ ಅಂಥದ್ದು ನೋಡಿ, ಈ ಥರ ಇರುತ್ತೆ. ಇದರಲ್ಲೂ ಕೂಡ ನಿಮಗೆ two four two six two eight ಸೈಜಸ್ಸೆಲ್ಲ available ಇದೆ. ನೆಕ್ಸ್ಟ್ ಬಂದು ನಿಮಗೆ ಪರ್ಲಲ್ಲಿ ಸಿಂಗಲ್ ಪರ್ಲ್ ಬಂದಿರೋ ಅಂಥದ್ದು. ಸಿಂಗಲ್ ಪರ್ಲಲ್ಲಿ ನಿಮಗೆ ತ್ರೀ ಕಲರ್ಸಲ್ಲಿ ಬಂದಿರೋ ಅಂಥದ್ದು. ಇದು ಬಂದು ನಿಮಗೆ ಕೋರಲ್ ಅಂದರೆ ಹಾವಳದ ಡಿಸೈನು, ಹಾವಳದ ಕಲರ್ ಬಂದಿರುತ್ತೆ. ನೋಡ್ತಿರ್ಬೋದಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿ. ಹಾವಳ ಅಂದರೆ ಎಲ್ಲದಕ್ಕೂ ಆಲ್ಮೋಸ್ಟ್ ಮ್ಯಾಚ್ ಆಗೇ ಆಗುತ್ತೆ. ಅದರಲ್ಲಿ ನಿಮಗೆ ಮತ್ತೊಂದು ನಿಮಗೆ ಪರ್ಲಲ್ಲಿ ಗ್ರೀನು ಮತ್ತು ಪರ್ಲು, ಮತ್ತೊಂದು ಬಂದು ನಿಮಗೆ ಗ್ರೀನು ಮತ್ತು ಮೆರೂನು. ನೋಡಿ, ಈ ಥರ ಗ್ರೀನ್ ಮತ್ತು ಈ ಒಂದು ಮೂರು ಕಲರಲ್ಲಿ ನಿಮಗೆ ಸಿಂಗಲ್ ಪರ್ಲಲ್ಲಿ ಇರೋ ಅಂಥದ್ದು ನೋಡ್ತಾ ಇರ್ಬೋದಲ್ಲ. ಸಿಂಗಲ್ ಪರ್ಲಲ್ಲಿ ಮೂರು ಕಲರ್ಸಲ್ಲಿ ಅವೈಲೇಬಲ್ ಇದೆ. ಯಾರಿಗಾರ ಬೇಕಂತ ಹೇಳಿ ಇದರಲ್ಲಿ ನಿಮಗೆ ಪರ್ಲ್ ಫುಲ್ ಕಂಪ್ಲೀಟ್ ಪರ್ಲ್ ಬೇಕಾದರೆ ಪರ್ಲು ಸಿಗುತ್ತೆ. ಬಟ್ ಯೂಸಲ್ಲಿ ಅದು ರನ್ನಿಂಗ್ ಇಲ್ಲ, ಹಾಗಾಗಿ ನಾನು ಕೂಡ ಅದನ್ನು ಇಟ್ಕೊಳ್ಳೋದಿಲ್ಲ. ಈ ಥರ ಆದರೆ ಸ್ವಲ್ಪ ಲೈಕ್ ಮಾಡಿ ತೊಗೊಳ್ತಾರೆ ಅಂತ ಹೇಳಿ ಯಾವಾಗಲೂ ಇದನ್ನೇ ಸ್ಟಾಕ್ ಇಟ್ಕೊಳ್ತೀನಿ. ನೆಕ್ಸ್ಟ್ ಬಂದು ಡಬಲ್ ಪರ್ಲು ನೋಡಿ, ಇದು ಬಂದು ನಿಮಗೆ ಡಬಲ್ ಪರ್ಲಲ್ಲಿ ಕಂಪ್ಲೀಟ್ ಇದು ಪರ್ಲ್ ಆಗಿರುತ್ತೆ, ಪ್ಲೈನ್ ಪರ್ಲ್ ಬಂದಿರೋ ಅಂಥದ್ದು. ನೆಕ್ಸ್ಟ್ ಬಂದು ಪರ್ಲ್ ಮತ್ತು ಮೆರೂನ್ ಕಾಂಬಿನೇಷನ್ ಆಗಿರುತ್ತೆ. ನೋಡಿ, ಮೆರೂನ್ ಕಾಂಬಿನೇಷನ್ ಆಗಿರುತ್ತೆ. ಮತ್ತೊಂದು ಬಂದು ನಿಮಗೆ ಪರ್ಲ್ ಮತ್ತು ಗ್ರೀನ್ ಕಲರ್ ಇರುತ್ತೆ.
ನೋಡಿದ್ರಲ್ಲ, ಇದರಲ್ಲೂ ನಿಮಗೆ ಈ ಥರ ಕಾಂಬಿನೇಷನ್ಸಲ್ಲಿ ಯಾವಾಗಲೂ ರೆಡಿ ಟು ಸ್ಟಾಕ್ ಇರುತ್ತೆ. ಯಾರಿಗಾರ ಬೇಕಂತ ಹೇಳಿದರೆ ಶಾಪಿಗಾರ ವಿಸಿಟ್ ಮಾಡಿ, ಇಲ್ಲ ಅಂತ ಹೇಳಿದರೆ ಔಟ್ ಆಫ್ ಬ್ಯಾಂಗ್ಳೂರಲ್ಲಿದ್ದರೆ ಆನ್ಲೈನಲ್ಲಾದರೂ ಬೈ ಮಾಡ್ಬೋದು, ಬ್ಯಾಂಗ್ಳೂರವರು ಬೈ ಮಾಡ್ಬೋದು. ಬಟ್ ಶಾಪ್ ವಿಸಿಟ್ ಮಾಡಿದ್ರೆ ನೀವು ಟಚ್ ಆ್ಯಂಡ್ ಫೀಲ್ ಮಾಡಿ ಬೈ ಮಾಡ್ಬೋದು ಅನ್ನೋ ಒಂದು ಇಂಟೆನ್ಷನ್ಗೆ ಶಾಪ್ ವಿಸಿಟ್ ಮಾಡಿ ಅಂತ ಹೇಳೋದಷ್ಟೇ. ಆನ್ಲೈನಲ್ಲಿ ಆದರೂ ತೊಗೊಳ್ಳಿ, ಇಲ್ಲ ಆಫ್ಲೈನಿಗಾದರೂ ಬಂದು ಪಿಕ್ ಮಾಡ್ಬೋದು. ನೋಡಿ, ಇಷ್ಟು ಪ್ಯಾಟರ್ನ್ಸ್ಗಳಲ್ಲಿ ನಿಮಗೆ ಅವೈಲಬಲ್ ಇರೋ ಅಂಥದ್ದು ಪ್ರೆಸೆಂಟ್ ಸ್ಟಾಕು. ಸೊ ಯಾರಿಗಾರ ಇವೆಲ್ಲ ವೊಕೇಶನಲ್ಲಿ ಯೂಸ್ ಮಾಡೋ ಅಂಥದ್ದು, ಡೈಲಿ ವೇರ್ ಬೇಸಸ್ಗೆ ಆಗೋದಿಲ್ಲ ಇದು, ವೊಕೇಶನಲ್ಲಿ ಯೂಸ್ ಮಾಡೋ ಅಂಥ ಬ್ಯಾಂಗಲ್ಸ್ಗಳಾಗಿರುತ್ತೆ. ಸೊ ಇಷ್ಟು ಕಲೆಕ್ಷನ್ಸಲ್ಲಿ ನಿಮ್ಗೆ ಯಾವ ಕಲೆಕ್ಷನ್ಸ್ ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ಯಾವ ಥರ ಕಲೆಕ್ಷನ್ಸಲ್ಲಿ ನಿಮಗೆ ಬೇಕು ಅನ್ನೋದನ್ನು ತಿಳಿಸ್ಕೊಟ್ರೆ ನಾನು ಅದೇ ರೀತಿಯಾಗಿ ಅಪ್ಡೇಟ್ ಮಾಡ್ತೀನಿ. ತುಂಬ ಜನ ಟೂ ಫೋರ್ ಮತ್ತು ಟೂ ಸಿಕ್ಸಲ್ಲಿ ಡೈಲಿ ವೇರ್ ಬ್ಯಾಂಗಲ್ಸ್ನ ಅಪ್ಡೇಟ್ ಮಾಡಿ ಅಂತಿದ್ದೀರಾ, ಬಟ್ ನನಗೂ ಟೈಮ್ ಸಾಕಾಗ್ತಾ ಇಲ್ಲ. ಹಾಗಾಗಿ ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅಪ್ಡೇಟ್ ಮಾಡ್ಕೊಡೋಕ್ಕೆ ಟ್ರೈ ಮಾಡ್ತೀನಿ. Thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Keep watching.